Hi friends, welcome back to my channel. ಇವತ್ತಿನ ರೆಸಿಪಿ ದಾಲ್ ತಡ್ಕ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ದಾಲ್ ತಡ್ಕ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕರಿಬೇವು, ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, ಸಾಸ್ವೆ, ಜೀರಿಗೆ, ಅರ್ಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಖಾರ ಪುಡಿ, ಗರಂ ಮಸಾಲ, ಕಿಚನ್ ಕಿಂಗ್. ಎರಡು ಟೊಮ್ಯಾಟೊನ ಸಣ್ಣಂಗೆ ಕಟ್ ಮಾಡಿಟ್ಟೇನಿ. ಕುಕ್ಕರ್ದಾಗ ಒಂದು ಕಪ್ ತೊಗರಿ ಬ್ಯಾಳಿನ ತೊಳೆದು ಹಾಕಿ ನೀರು ಹಾಕಿ ಅರ್ಧ ಚಮಚ ಅರ್ಶಿನ ಪುಡಿ, ಒಂದು ಚಮಚ ಎಣ್ಣೆ, ಕಟ್ ಮಾಡಿಟ್ಟಿದ್ದ ಟೊಮ್ಯಾಟೊ ಹಾಕಿ ಅರ್ಧ ಚಮಚ ಖಾರ ಪುಡಿ, ಅರ್ಧ ಚಮಚ ಧನಿಯಾ ಪೌಡರ್, ಅರ್ಧ ಚಮಚ ಗರಂ ಮಸಾಲ ಹಾಕಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ದಾಗ ಎರಡು ಸೀಟಿ ಹೊಡ್ಸಾತೀನಿ. ಬ್ಯಾಳಿ ಕುದ್ದು ಬಂದಿಂದ ಈ ರೀತಿ ದಾಲ್ನ ಸ್ಮ್ಯಾಶ್ ಮಾಡತ್ತೀನಿ. ಬಾಳ್ಗಿಗ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಕರಿಬೇವು, ಸಾಸ್ವೆ, ಜೀರಿಗೆ, ಕಟ್ ಮಾಡಿಟ್ಟಿದ್ದ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಅರ್ಧ ಚಮಚ ಅರ್ಶಿನ ಪುಡಿ, ಅರ್ಧ ಚಮಚ ಖಾರ ಪುಡಿ, ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಕಿಚನ್ ಕಿಂಗ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿದಿಂದ ಕುದಿಸಿ ಸ್ಮ್ಯಾಶ್ ಮಾಡಿಟ್ಟಿದ್ದ ದಾಲ್ ಹಾಕತ್ತೀನಿ. ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ. ತಡ್ಕ ಮಾಡತ್ತೀನಿ. ಒಂದು ಚಮಚ ತುಪ್ಪ, ಎರಡು ಒಣಮೆಣಸಿನ್ಕಾಯಿ, ಕಟ್ ಮಾಡಿಟ್ಟಿದ್ದ ಬೆಳ್ಳುಳ್ಳಿ, ಕರಿಬೇವು, ಸಾಸ್ವೆ, ಜೀರಿಗೆ, ಅರ್ಧ ಚಮಚ ಅರ್ಶಿನ ಪುಡಿ, ಅರ್ಧ ಚಮಚ ಖಾರ ಪುಡಿ, ಅರ್ಧ ಚಮಚ ಕಿಚನ್ ಕಿಂಗ್ ಹಾಕಿ ಎಲ್ಲ ಮಿಕ್ಸ್ ಮಾಡತ್ತೀನಿ.
ದಾಲ್ ಮ್ಯಾಗ ಹಾಕತೇನಿ. ರುಚಿಯಾದ ದಾಲ್ ತಡ್ಕ ರೆಡಿ. ಇದನ್ನು ಚಪಾತಿ, ರೈಸ್, ರೊಟ್ಟಿ, ಕುಲ್ಚಾ ಜೊತೆಗೆ ಸೂಪರ್ ಕಾಂಬಿನೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.